ಧರ್ಮಸ್ಥಳ ಸಂಘದ ಇಷ್ಟೆಲ್ಲ ಫೆಸಿಲಿಟಿ ಇದೆ ಅಂದ್ಬಿಟ್ಟು. ಮೊನ್ನೆ ತಾನೇ ನಾವು ಮುದ್ದೆನಹಳ್ಳಿಗೆ ಹೋಗಿದ್ವಿ ಮೇಡಮ್. ಕೆಳೆ ಕೆರೆ ಹೂಳೆತ್ತಿಬಿಟ್ಟು ಕೆರೆ ಹಸ್ತಾಂತರ ಮಾಡಿದ್ರು ಗ್ರಾಮಸ್ಥರ ಜನಕ್ಕೆ. ಅದೇ ರೀತಿ ಅನೇಕ ಆ, ಅಭಿವೃದ್ಧಿ ಕೆಲಸಗಳನ್ನ ಸಂಘದ ವತಿಯಿಂದ ಆ, ಮಾಡ್ತಾ ಇದ್ದಾರೆ. ಹಾಗಾಗಿ ನಾನು ತುಂಬಾ ಸಂಘಕ್ಕೆ ಅಭಿ ಅಭಿನಂದನೆಯನ್ನ ಅರ್ಪಿಸ್ತೀನಿ. ಅದಾದ್ಮೇಲೆ ಈಗ ಸಂಘಗಳನ್ನ ಮಾಡ್ತಾ ಇದ್ದೀರಾ, ಅದರಿಂದ ಎಷ್ಟು ಮಹಿಳೆಯರಿಗೆ ಸ್ವಾವಲಂಬಿಯಾಗಿ ಪ್ರತಿಯೊಂದಕ್ಕೂ ಮಕ್ಕಳನ್ನ ಓದ್ಸಕ್ಕಾಗಿರ್ಬೋದು, ಇಲ್ಲ ಇನ್ನೇನಕ್ಕೋ ನಿಮ್ಗೆ ಬಿಸ್ನೆಸ್ ಮಾಡೋಕ್ಕಾಗಿರ್ಬೋದು, ಪ್ರತಿಯೊಂದಕ್ಕೂ ಯಾರು ಈಗ ಏನು ಅನ್ಸೆಕ್ಯೂರ್ಡ್ ಲೋನ್ ಅಂತ ಇದ್ ಮಾಡ್ತೀವಿ, ನಿಮ್ಗೆ ಬರೀ ಆಧಾರ್ ಕಾರ್ಡ್ ಇಟ್ಕೊಂಡು ಅಷ್ಟೇ ಕೊಡ್ತಿದಾರಲ್ವಾ ಲೋನು, ಪ್ರತಿಯೊಂದು ಬ ಉಪಯೋಗ ಆಗ್ತಿದೆ ಅಲ್ವಾ?
ಹೌದು. ಹ್ಞೂ.
ಹಂಗಾಗಿ ನಾವ್ ಎಷ್ಟು ಆಭಾರಿಯಾಗಿರ್ಬೇಕು ಧರ್ಮ ಧರ್ಮಸ್ಥಳ ಕ್ಷೇಮ ಅಭಿವೃದ್ಧಿ ಸಂಘಕ್ಕೆ, ಆಯ್ತಾ? ಅದೊಂದು. ಅದಾದ ನಂತರ ಆ, ಮೊದಲನೇದಾಗಿ ಇತ್ತೀಚೆಗೆ ಮೇಡಮ್ ಹೇಳ್ದಂಗೆ ಡೆಂಗ್ಯೂ ಜ್ವರದ್ದು ತುಂಬಾನೇ ಹರಡ್ತಿದೆ. ಏನಿಲ್ಲ ಶಿವ, ಇದು ಸಿಂಪಲ್. ಅದು ಮೂರು ದಿನಕ್ಕಿಂತ ಹೆಚ್ಚಿಗೆ ಜ್ವರ ಕಂಡು ಬಂದಲ್ಲಿ ಫಸ್ಟ್ ಮೊದಲನೇದಾಗಿ ಬ್ಲಡ್ ಟೆಸ್ಟ್ ಅನ್ನ ಮಾಡಿಸ್ಕೋಬೇಕು.
ಮುಂದ್ಕೆ
ಏನ್ ಜ್ವರ ಅಂತ, ಜ್ವರದಲ್ಲಿ ವಿವಿಧವಾಗಿದ್ದಾವೆ, ಡೆಂಗ್ಯೂ ಇದೆ, ಮಲೇರಿಯಾ ಇದೆ, ಆ, ಆ, ಮತ್ತೆ ಇದು ಟೈಫಾಯ್ಡ್ ಇದೆ. ಅದ್ರಲ್ಲಿ ನಾವ್ ಯಾವ ಜ್ವರ ಅಂತ ಫಸ್ಟ್ ಕಂಡು ಕಂಡಿಡ್ಕೋಬೇಕು, ಅರ್ಥ ಆಯ್ತಾ? ಅದ್ ಕಂಡು ಹಿಡ್ಕೊಂಡ್ಮೇಲೆ ಅದಕ್ಕೆ ಒಂದೊಂದಕ್ಕೆ ಒಂದೊಂದು ಟ್ರೀಟ್ಮೆಂಟ್ ಇರುತ್ತೆ, ಅದನ್ನ ಡಾಕ್ಟ್ರು ಮುಂದೆ ಕೊಡ್ ಕೊಡ್ತಾ ಹೋಗ್ತಾರೆ. ಆ ಜ್ವರ ಬರ್ದಂಗ್ ನಾವ್ ಹೇಗ್ ಮನೆ ಸುತ್ತ ತಡಿಬೇಕು ಅಂದ್ರೆ, ಆ, ಮನೆ ಸುತ್ತ ಅಚ್ಚುಕಟ್ಟಾಗಿರ್ಬೇಕು. ಎಲ್ಲೋ ಪಾಟಲ್ಲಿ ನೀರ್ ಬಿಟ್ಟಿರ್ತೀರಾ, ಎಲ್ಲೋ ಟೈರ್ಗಳು ಆಟ ಆಡಕ್ ಮಕ್ಳು ತಗೊಂಡಿರ್ತಾರೆ, ಅದ್ರಲ್ಲಿ ನೀರಿರುತ್ತೆ, ಅವೆಲ್ಲಾನು ಕ್ಲೀನಾಗಿ ಇಟ್ಕೋಬೇಕು. ಆ, ನಿಮ್ಮ ಮನೆಯಲ್ಲಿ ನಾಲ್ ಯಾವಾಗ್ಲೂ ನಾಲ್ಕು ಗಂಟೆ ಮೇಲೆ ಏಳು ಗಂಟೆವರೆಗೂ ಬರ್ತಾವಲ್ಲ ಸೊಳ್ಳೆ, ಅದ್ರಿಂದನೇ ಅತಿ ಹೆಚ್ಚು ಆ, ಕಾಯಿಲೆಗಳು ಹರಡೋದು. ಅದನ್ನ ಬರ್ದಂಗೆ ನಾಲ್ಕು ಗಂಟೆಗೆ ಕಿಟಕಿ ಬಾಗ್ಲು ಎಲ್ಲ ಹಾಕಿ, ಆದಷ್ಟು ಸೊಳ್ಳೆ ಇದು ಸೊಳ್ಳೆ ಕಚ್ದಂಗೆ ಇದು ಒಂದು ಇದು ಬರುತ್ತೆ, ಸ್ಪ್ರೇ ಬರುತ್ತೆ, ಇಲ್ಲ ಜೆಲ್ ಬರ್ತವೆ, ಅವನ್ನ ಮಕ್ಳಿಗೆ ಹಚ್ಚಿ. ಯಾಕಂದ್ರೆ ಆಟ ಆಡಕ್ ಹೋಗ್ಬಿಡ್ತವೆ, ಅವು ಗೊತ್ತಾಗಲ್ಲ. ನಾವಾದ್ರೆ ಹೆಂಗೋ ಸೊಳ್ಳೆ ತಗೋತೀವಿ, ಮಕ್ಳಿಗೆ ಅದನ್ನ ಹಚ್ಚಿ ಇದ್ ಮಾಡ್ಬೇಕು. ಆದಷ್ಟು ಫುಲ್ ತೋಳಿರುವಂತ ಬಟ್ಟೆಗಳನ್ನ ಹಾಕ್ಬೇಕು, ಫುಲ್ ಪ್ಯಾಂಟ್ ಹಾಕೋಬೇಕು, ಅದು ಮಾಡ್ಬೇಕು. ಅದಾದ ನಂತರ ಈಗ ನೀರಿಗೆ ಹೇಳೆ ಹೇಳಿದ್ರಲ್ಲ ಮೇಡಮ್, ಈಗ ಸ ಪುರಸಭೆಯವ್ರು ಎಲ್ಲಿ ಅಂತ ಸ್ಪ್ರೇ ಮಾಡ್ತಾರೆ, ಅದನ್ನ ಫಾಗ್ ಮಾಡ್ತಾರೆ, ಒಂದ ಎರಡ ಎಷ್ಟು ಹಳ್ಳಿ ಇದಾವೆ. ಚಿಕ್ಕನಾಯಕನಹಳ್ಳಿ ತಾಲೂಕು ಫುಲ್ ನಾವು ಸುತ್ಕೊಂಬರ್ತೀವಿ ಅಂದ್ರೆ ಆರು ತಿಂಗಳಾಗ್ಬಿಡುತ್ತೆ ಅವ್ರಿಗೆ ಮತ್ತೆ ರಿಪೀಟ್ ಬರೋಕ್ಕೆ. ಹಂಗಾಗಿ ನೀವೇನೆ ನೀಲಗಿರಿ ಎಲೆಗಳು ಬಿದ್ದಿರ್ತವೆ, ಅವನ್ನೇ ಸ್ವಲ್ಪ ಹಿಂಗ್ ಗುಡ್ಡೆ ಹಾಕ್ಬಿಟ್ಟು ಆ, ಇದನ್ನ ಹಚ್ಚ ಬೆಂಕಿ ಹಚ್ಚಿದ್ರೆ ಅದು ಸ್ವಲ್ಪ ಫಾಗ್ ಆಗಿ ಸೊಳ್ಳೆ ಕಡಿಮೆ ಆಗುತ್ತೆ. ಅದು ಇರ್ಲಿಲ್ವಾ, ಈಗ ಬೇಕಾದ ಸಾಂಬ್ರಾಣಿ ಸಿಗ್ತವೆ, ಮನೇಲೇನೆ ಪೂಜೆ ಮಾಡುವಾಗ ಒಂದು ಸಾಂಬ್ರಾಣಿದು ಧೂಪ ಹಚ್ಚಿಟ್ಬಿಟ್ರೆ ಅದಕ್ಕೂ ಕಡಿಮೆ ಆಗುತ್ತೆ. ಫಸ್ಟ್ ತಡೆಗಟ್ಟೋದು ಅಲ್ಲಿಂದ ಶುರು ಮಾಡ್ಕೋಬೇಕು ನೀವು. ಅದಾದ ನಂತರದಲ್ಲಿ ಆಸ್ಪತ್ರೆದೆಲ್ಲ ಹೇಳಿದ್ರು, ಟ್ರೀಟ್ಮೆಂಟ್ ಎಲ್ಲ ಆಯ್ತು, ಅದು ಗೊತ್ತಾಯ್ತಲ್ವ ನಿಮ್ಗೆ, ಅದ್ರದ್ದು ಏನಿಲ್ಲ ಡೌಟ್ ಇಲ್ಲ ಅಲ್ಲ. ಈಗ ಎರಡನೇದು ಏನಪ್ಪಾ ಅಂತಂದ್ರೆ, ಫಸ್ಟ್ ಎಲ್ಲ ಕಾಯಿಲೆ ಶುರು ಆಗೋದೇ ಬಿ ಪಿ ಶುಗರಿಂದ. ಬಿ ಪಿ ಶುಗರ್ ಹೆಂಗ್ ಶುರು ಆಗುತ್ತೆ ನಮ್ಗೆ? ಒತ್ತಡದ ಜೀವನ, ಎಲ್ಲರೂ ನೋಡಿ ಟೆನ್ಷನ್, ಅಯ್ಯೋ ನಾನು ಹೊಲಕ್ಕೆ ಹೋಗ್ಬೇಕು, ಅಯ್ಯೋ ನಾನು ಅಡುಗೆ ಮಾಡ್ಬೇಕು, ಅಯ್ಯೋ ನನ್ನ ಮಗನ ಸ್ಕೂಲಿಗೆ ಕಳಿಸ್ಬೇಕು, ಅಯ್ಯೋ ಇದು ಅದು, ಎಲ್ಲರಿಗೂ ಒಂದೊಂದು ಟೆನ್ಷನ್ ಇರುತ್ತೆ. ಟೆನ್ಷನ್ ಮಾಡ್ಕೋಬಾರ್ದು, ಯಾವಾಗಲೂ ತಣ್ಣಗೆ ಕೂಲಾಗಿರ್ಬೇಕು. ಟೆನ್ಷನ್ ಮಾಡ್ಕೊಂಡಷ್ಟು ಬಿ ಪಿ ಶುಗರು ಅವು ಸ್ಲೋ ಪಾಯ್ಸನ್ ಇದ್ದಂಗೆ ನಮಗೆ. ಅರ್ಥ ಆಯ್ತಾ ಹೇಳಿದ್ದು? ಈಗ ಬಿ ಪಿ ಜಾಸ್ತಿ ಇತ್ತು, ತುಂಬ ಜಾಸ್ತಿ ಇದ್ರೂ ಕಡಿಮೆ, ತುಂಬ ಕಡಿಮೆ ಇದ್ರೂ ಆ, ಇದು ಡೇಂಜರ್. ಅದು ತುಂಬ ಜಾಸ್ತಿ ಇದ್ರೆ ಏನಾಗುತ್ತೆ, ಸಡನ್ನಾಗಿ ಹಾರ್ಟಲ್ಲಿ ರಕ್ತ ಹೆಪ್ಪುಕಟ್ಟುತ್ತೆ, ಇಲ್ಲ ಮೆದುಳಲ್ಲಿ ರಕ್ತ ಹೆಪ್ಪುಕಟ್ಟುತ್ತೆ. ಮೆದುಳಲ್ಲಿ ರಕ್ತ ಹೆಪ್ಪುಕಟ್ಟಿದ್ರೆ ಸ್ಟ್ರೋಕ್ ಆಗುತ್ತೆ. ನಾವು ಈ ಕಡೆ ಏನಾದರೂ ನಮ್ಗೆ ಈ ಭಾಗದ ಬ್ರೈನಲ್ಲಿ ಹೆಪ್ಪುಕಟ್ಟಿದ್ರೆ ಈ ಭಾಗ ಪೂರ್ತಿ ಆ, ಈ ಭಾಗ ಪೂರ್ತಿ ನಮಗೆ ಸ್ವಾಧೀನ ಇರೋದಿಲ್ಲ. ಈ ಕಡೆ ಹೆಪ್ಪುಕಟ್ಟಿದ್ರೆ ಈ ಭಾಗ ಪೂರ್ತಿ ಸ್ವಾಧೀನ ಇರೋದಿಲ್ಲ. ಯಾ ರೈಟ್ ಲೆಫ್ಟು ಮತ್ತು ಲೆಗ್ಗು ಕಾಲು ಎಲ್ಲ ಸ್ವಾಧೀನ ಇರೋದಿಲ್ಲ, ಹಂಗಾಗುತ್ತೆ ಸ್ಟ್ರೋಕಲ್ಲಿ. ಅದಾದ ನಂತರ ಬ್ಲಡ್ ಹಾರ್ಟಲ್ಲಿ ಸಾರಿ ಹೃದಯದಲ್ಲಿ ಏನಾದರೂ ರಕ್ತ ಹೆಪ್ಪುಕಟ್ಟಿದ್ರೆ ಹಾರ್ಟ್ ಅಟ್ಯಾಕ್ ಆಗುತ್ತೆ. ರಕ್ತ ಪಂಪ್ ಮಾಡ್ತಾ ಇರಬೇಕು ಹೃದಯ ರಕ್ತನ. ರಕ್ತ ತುಂಬ ತೆಳುವಾಗಿದ್ರೆ ಈಗ ಪಂಪ್ ಮಾಡೋಕ್ಕೆ ಸುಲಭ ಆಗುತ್ತೆ. ಈಗ ಸಕ್ಕರೆಗೆ ನೀರು ಮಿಕ್ಸ್ ಮಾಡಿದ್ರೆ ಏನಾಗುತ್ತೆ ಹೇಳಿ? ಸಕ್ಕರೆ ನೀರಿಗೆ ಸಕ್ಕರೆನ ಮಿಕ್ಸ್ ಮಾಡಿದ್ರೆ ಏನಾಗುತ್ತೆ? ಪಾಕ ಆಗುತ್ತೆ ಅಲ್ವಾ, ಗಟ್ಟಿ ಆಗುತ್ತಲ್ವ ಸ್ವಲ್ಪ. ಹಾಗೆ ನಮ್ಮ ದೇಹದಲ್ಲಿ ತೆಳುವಾಗಿ ರಕ್ತ ಹರಿತಾ ಇರಬೇಕು. ಶುಗರ್ ಬಂತು ಅಂದರೆ ರಕ್ತ ಹರಿಯೋ ಪ್ರಮಾಣ ಏನಾಗುತ್ತೆ, ಗಟ್ಟಿ ಆಗುತ್ತೆ. ಗಟ್ಟಿ ಆದಾಗ ಹೃದಯಕ್ಕೆ ಬೇಗ ಬೇಗ ಪಂಪ್ ಮಾಡೋಕ್ಕೆ ಕಷ್ಟ ಆಗುತ್ತೆ. ಆವಾಗ ಅಲ್ಲೇ ಹೃದಯದಲ್ಲೇ ರಕ್ತ ಬ್ಲಾಕ್ ಆಗಿ ಅದನ್ನ ಹಾರ್ಟ್ ಅಟ್ಯಾಕ್ ಅಂತ ಅನ್ನೋದು. ಅದೇನಾರ ರಕ್ತ ಬ್ಲಾಕ್ ಆಯಿತು ಅಂದರೆ ಇಮಿಡಿಯೇಟ್ ಬ್ಲಾಕ್ನ ರಿಲೀಸ್ ಮಾಡಬೇಕು. ರಿಲೀಸ್ ಮಾಡಲಿಲ್ಲ ಅಂದರೆ ಅದನ್ನೇ ಹಾರ್ಟ್ ಅಟ್ಯಾಕ್ ಆಗಿ ಸತ್ತೋದ್ರು ಅಂದರೆ ಇದೇ ತಿಳ್ಕೊಳ್ಳಿ. ಹೃದಯದಲ್ಲಿ ರಕ್ತ ಹೆಪ್ಪುಕಟ್ಟಿರುತ್ತೆ, ನಾಲ್ಕು ಚೇಂಬರ್ ಇರುತ್ತೆ ಹೃದಯದಲ್ಲಿ. ಅದರಲ್ಲಿ ಯಾವುದೋ ಒಂದು ನಾಳ, ರಕ್ತನಾಳ ಬ್ಲಾಕ್ ಆದಾಗ ಹಾರ್ಟ್ ಅಟ್ಯಾಕ್ ಅಂತ ಹೇಳ್ತೀವಿ. ಅದು ಒನ್ ಅವರ್ ಅಷ್ಟೇ ಟೈಮು. ಒನ್ ಅವರ್ ಅಂದರೆ ಗೋಲ್ಡನ್ ಅವರ್. ಒನ್ ಅವರ್ ಅಥವಾ ಹಾಫ್ ಅನ್ ಅವರ್ ಒಳಗಡೆ ಇಮಿಡಿಯೇಟ್ ಆಸ್ಪತ್ರೆಗೆ ಕರ್ಕೊಂಬರ್ಬೇಕು. ಆಸ್ಪತ್ರೆಗೆ ಕರ್ಕೊಂಬಂದ್ರೆ ನಾವು ಸಾಧ್ಯ ಇದೆ. ಸುಮಾರು ಜನನ, ನೂರಲ್ಲಿ ಐವತ್ತು ಜನನ ನಾವು ಉಳಿಸಿದ್ದೀವಿ. ರಾಧಾ ಇಲ್ಲೇ ಇದೆ, ನಮ್ಮ ಆಸ್ಪತ್ರೆಯಲ್ಲೇ ಕೆಲಸ ಮಾಡ್ತಿದ್ರು ಸಿಸ್ಟ್ರಾಗಿ, ಅವರಿಗೂ ಗೊತ್ತಿದೆ. ಮೊನ್ನೆ ಅದೇ ಹೇಳ್ದಂಗೆ ಕೆ ಬಿ ಅವ್ರು ಇಪ್ಪತ್ತೆಂಟು ವರ್ಷದ ಹುಡುಗ ಅವನು, ರಕ್ತ ಬ್ಲಾಕ್ ಆಗಿತ್ತು, ಇಮಿಡಿಯೇಟಾಗಿ ಕರ್ಕೊಂಬಂದ್ರು. ದ ದೇವರ ಅದೃಷ್ಟ, ಮಂಜುನಾಥ ಸ್ವಾಮಿ ಕೃಪೆ, ಉಳ್ಕೊಂಡ್ರು. ಅವ್ರಿಗೆ ಟೆನೆಕ್ಟಿವ್ ಪ್ಲೇಸ್ ಅಂತ ಇಂಜೆಕ್ಷನ್, ಅದು ಐವತ್ತೈದು ಸಾವಿರ ರೂಪಾಯಿ ಅದು ಇಂಜೆಕ್ಷನ್. ಅದು ಹಾಕಿದ್ದಕ್ಕೆ ಇಮಿಡಿಯೇಟ್ ಬಿ ಪಿ ಶುಗರ್ ಏನೂ ಅವ್ರಿಗೆ ಇದು ಏರುಪೇರು ಆಗ್ದಂಗೆ ಅವ್ರನ್ನ ಉಳಿಸ್ಕೊಟ್ವಿ ನಾವು. ಅದೇ ರೀತಿ ಮೊನ್ನೆ ಪ್ರದೀಪ್ ಅವರು ಅಂತ ಕೇಳಿದ್ರು, ಅವರು ಗೋಲ್ಡನ್ ಅವರ್ ಮೀರ್ಬಿಟ್ಟಿತ್ತು. ಅವರು ಒಂದು ಗಂಟೆ ಒಳಗಡೆ ಅವ್ರು ಕರ್ಕೊಂಬರ್ಲಿಲ್ಲ, ಹಾಗಾಗಿ ಅವ್ರು ಆಸ್ಪತ್ರೆಗೆ ಕರ್ಕೊಂಬಂದರು. ಬಂದಾಗ ಗಾಡಿನಲ್ಲೇ ಅವ್ರ ಪ್ರಾಣ ಹೋಗಿತ್ತು, ಹಾಗಾಗಿ ಅವರು ತೀರ್ಕೊಂಡ್ರು. ಆದಷ್ಟು ಅದಕ್ಕೆ ನೆಗ್ಲೆಕ್ಟ್ ಮಾಡಬೇಡಿ. ಸ್ಟ್ರೋಕ್ ಆದ್ರೂ ಅಷ್ಟೇ, ಸ್ಟ್ರೋಕ್ ಆದರೆ ಆಮೇಲೆ ನಡೆಯೋಕ್ಕಾಗಲ್ಲ, ಓಡಾಡೋಕ್ಕಾಗಲ್ಲ ಅಂತ ನೀವು ಅನ್ಕೊಂಡಿದ್ದೀರಾ. ಸ್ಟ್ರೋಕ್ ಆಗಿರೋರ್ನು ಸಮೇತ ನಾವು ಇಮಿಡಿಯೇಟ್ ಅವು ರಕ್ತನಾಳ ಬ ಮೆದುಳಲ್ಲಿ ಬ್ಲಾಕ್ ಆಗಿರುತ್ತಲ್ಲ, ಅದನ್ನು ಇಮಿಡಿಯೇಟ್ ಸಿ ಟಿ ಸ್ಕ್ಯಾನ್ ಮಾಡ್ಕೋಬೇಕು. ಸಿ ಟಿ ಸ್ಕ್ಯಾನಲ್ಲಿ ಪ್ರತಿಯೊಂದು ಗೊತ್ತಾಗುತ್ತೆ, ಮೆದುಳಿನ ಯಾವ ಭಾಗ ಸತ್ತೋಗಿದೆ, ಅಂದರೆ ಯಾವ ಭಾಗ ಬ್ಲಾಕ್ ಆಗಿದೆ ಅಂತ ಗೊತ್ತಾಗುತ್ತೆ. ಗೊತ್ತಾಗ್ತಿದ್ದ ತಕ್ಷಣ ಅದಕ್ಕೆ ಬೇಕಿರುವಂಥ ಇಂಜೆಕ್ಷನ್ಸು, ಮೆಡಿಸಿನ್ಸ್ ಎಲ್ಲ ಡಾಕ್ಟರ್ ಅಡ್ವೈಸ್ ಮೇಲೆ ನಾವು ಹಾಕ್ಕೊಂಡ್ರೆ ಅವರಿಗೆ ಸ್ವಾಧೀನನೂ ಕರೆಕ್ಟ್ ಆಗುತ್ತೆ, ಕ್ಲೀನಾಗೂ ಓಡಾಡ್ತಾರೆ ಅವರು. ಅರ್ಥ ಆಯ್ತಾ? ಹಾಗಾಗಿ ಮೇಯ್ನು ಒತ್ತಡನ ಕಡಿಮೆ ಮಾಡ್ಕೊಳ್ಳಿ. ಬಿ ಪಿ ಶುಗರ್ ಇದ್ದರೆ ಇದ್ದಂಥವ್ರು ಅದನ್ನು ತಲೆಯಿಂದ ತೆಗೀರಿ. ಅಂದ್ರೆ ಇದ್ದು ಇಲ್ದಂಗೆ ನಿಮಗೆ ಗೊತ್ತಿರಬೇಕು, ಆದರೂ ಗೊತ್ತಿಲ್ದಂಗೆ ನನಗೇನು ಇಲ್ಲ ಅಂತ ನೀವು ಅನ್ಕೊಂಡು ಆರೋಗ್ಯವಾಗಿ ಇರಬೇಕು. ಸೊ ಆಮೇಲೆ ಏಕದಳ ಧಾನ್ಯ, ದೇವ್ರು ಏನಕ್ಕೆ ಹೇಳಿ ಸೊಪ್ಪು ಯಾಕೆ ಬೇಗ ಕೊಳೆಯುತ್ತೆ, ಅಕ್ಕಿ ರಾಗಿ ಯಾಕೆ ಹಂಗೆ ಇಟ್ಕೊಳೋದು? ದೇವ್ರ ಸೃಷ್ಟಿ ಹಂಗೆ ಮಾಡಿರೋದು. ಏಕದಳ ಧಾನ್ಯಗಳನ್ನ ನಾವು.